ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಯಾಕೆ ಆ ರೀತಿ ಕರ್ಕೊಂಡು ಬಂದೆ? ಅಕ್ಕ, ನಿನ್ಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ಈ ರೀತಿ ಬಟ್ಟೆ ಹಾಕೊಂಡು ಮನೆ ಮುಂದೆ ಅವ್ರ ಹತ್ರ ಎಲ್ಲ ಇದೆಯಲ್ಲ, ಈಗ ನಾನೇನೇ ಮಾಡಿದ್ದೀನಿ? ಮಾಡ್ಬಾರ್ದು ತಪ್ಪದೇನಾದ್ರೂ ಮಾಡಿದೀನಾ? ಹಾಗಲ್ಲ ಅಕ್ಕ, ದೊಡ್ಡವ್ರು ನೋಡ್ದವ್ರು ಏನ್ ಅನ್ಕೊಳ್ತಾರೆ, ಈಗೇನೋ ನಿನ್ಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಿನಗೇನ್ ಬೇಕು ಎತ್ತ ಎಲ್ಲ ನೋಡ್ಕೊಂತೀನಿ ಅಂತಿದ್ದಾರೆ. ಆಮೇಲೆ ಅಕಸ್ಮಾತ್ ನಿಮ್ಮ ಅತ್ತೆ ಅವರೇ ಉಲ್ಟಾ ಓಡಿದ್ರೆ ನಿನ್ ಗಂಡನೇ ನಿನ್ ಮಾತನ್ನ ನೆಟ್ಟಗ್ ಕೇಳಲ್ಲ, ಇನ್ನ ನಿಮ್ಮ ಅತ್ತೆನ ಬೇಕು ಬೇಕು ಅಂತಾನೆ ರಾಧಾಂತ ತೆಗಿಯಕ್ಕೆ ಈ ರೀತಿ ಮಾಡ್ತಾನೆ ಇರ್ತಾರೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ನಾನು ಯಾವ್ದೇ ಕಾರಣಕ್ಕೂ ತಲೆಗೆ ಹಾಕೊಳ್ಳಲ್ಲ. ಅಲ್ಲ ಅಕ್ಕ, ನಾನು ಹೇಳೋದ್ನ ಅರ್ಥ ಮಾಡ್ಕೋ. ಇನ್ನೇನೆ ಕಾಸೆಲ್ಲ ಬೇಕು ಅಂದ್ರೆ ನಾನೇ ತಾನೇ ದುಡ್ಕೋಬೇಕು, ಅದಕ್ಕೆ ನಾನು ಈ ರೀತಿ ಮಾಡ್ದೆ, ಅದ್ರಲ್ಲೇನಿದೆ ತಪ್ಪು? ಹಾಗಲ್ಲ ಅಕ್ಕ, ಇವರೆಲ್ಲ ನಮ್ಮ ಮನೆಯವರು, ಬೇರೆ ಮನೆಯವರೆಲ್ಲ. ನೀನು ನಮ್ಮೋರು ನಮ್ಮೋರು ಅನ್ಕೊಂಡು ಇವ್ರಿಗೆಲ್ಲ ಬೆಲೆ ಕೊಟ್ಬಿಟ್ಟು ಈಗ ನೀನೇ ಬೆಲೆ ಇಲ್ದಿರೋ ತರ ಆಗೋಗಿದ್ಯಾ. ಈಗ ಯಾರಾದ್ರೂ ನನ್ ಬಗ್ಗೆ ಮಾತಾಡಕ್ ಬರ್ಲಿ, ಅವ್ರಿಗೆ ಹೇಗೆ ಇಳಿಸ್ಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ನೆನ್ನೆ ಮೊನ್ನೆ ಬಂದಿರೋಳು ಚೋಟದ್ನ ಮೆಣಸಿನ್ಕಾಯಿ ಅಷ್ಟಿಲ್ಲ, ನನ್ನ ಹತ್ರನೇ ಹವಾಜ್ ಆಗ್ತಾಳ, ಅವಳಿಗೆ ಯಾವಾಗ ನೋಡು ಏನ್ ಮಾಡ್ಬೇಕು ಅನ್ನೋ ಗನಂದರಿ ನಾನ್ ಮಾಡೇ ಮಾಡ್ತೀನಿ ಅಂತ ಸ್ವಪ್ನ ಅವಳಿಗೆ ಹೇಳ್ತಾ ಇರ್ತಾಳೆ. ಅಕ್ಕ ನೀನ್ ಅರ್ಥ ಮಾಡ್ಕೋ ಅಕ್ಕ ಅಂತ ಹೇಳ್ತಾ ಇದ್ರು. ಏ ಅರ್ಥ ಮಾಡ್ಕೊಂಡ್ ಮಾಡ್ಕೊಂಡ್ ಸಾಕಾಯ್ತು ಕಣೆ, ನಿನ್ ಥರ ನನ್ಗೆ ಬದುಕಕ್ ಇಷ್ಟ ಆಗಲ್ಲ, ನಾನ್ ಸ್ವೇಚ್ಛವಾಗಿ ಬದುಕ್ಬೇಕು ಅಂತ ಹೇಳಿ ಸ್ವಪ್ನ ಅಲ್ಲಿಂದ ಹೊರಟಿರ್ತಾಳೆ. ಮಾಡೋದು ಈ ರೀತಿ ಒಂದೊಂದೇ ಅನಾಹುತಗಳು ಮನೇಲಿ ಒಂದೊಂದೇ ಅನಾಹುತಗಳು ಹುಟ್ಟುತ್ತಾ ಇದೆ, ನನಗೆ ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ ಭಾವ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಆಗ ಚಿಟಿ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಏನಿದ್ರು ನಮ್ಮ ಒಳ್ಳೇದಕ್ಕೆ ಆಗೋದು. ಸ್ವಪ್ನ ಮಾಡಿದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಬಿಡು. ಅವ್ರ ಗಂಡ ನೆಟ್ಟಗಿದ್ದಿ ಅವಳನ್ನ ನೋಡ್ಕೊಂಡಿದ್ದಿದ್ರೆ ಸ್ವಪ್ನ ಯಾಕೆ ಈ ರೀತಿ ಮಾಡ್ತಾ ಇದ್ಲು? ಅವಳು ಸಹ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗಿರೋಳು. ಯಾರಿಗೆ ಆದ್ರೂ ಅವ್ರ ಗಂಡ ಕಮ್ಮಿ ಆಗ್ಬಾರ್ದು ಅಂತ ಎಲ್ಲರ ಮುಂದೆ ಇರುತ್ತೆ. ಆದ್ರೆ ರಾಹುಲ್ ಆ ಥರ ಅಲ್ವಲ್ಲ, ಏನೂ ಮಾಡಕ್ಕಾಗಲ್ಲ ಅಂತ ಸ್ವರಾಜ್ ಅವ್ರ ತಾತ ಹೇಳ್ತಾ ಇರ್ತಾರೆ. ಅದಲ್ದಿರ ಆ ಅನಾಮಿಕಾನೂ ಅದೇ ರೀತಿ ಮಾತಾಡ್ತಾಳೆ. ಯಾವಾಗ ಆ ಅನಾಮಿಕಾ ಈ ಮನೆ ಕಾಲಿಟ್ಲೋ ಅವಾಗಿಂದ ಧನಲಕ್ಷ್ಮಿಲು ಬದಲಾವಣೆಗಳು ಬಂದಿದೆ. ಆಗ ನೋಡಿದ್ರೆ ಅವಾಗಿಂದ ಬದಲಾವಣೆಗಳು ಬಂದಿದೆ. ಮೊನ್ನೆ ನೋಡಿದ್ರೆ ಸುಭಾಷ್ಗೆ ಎದುರುತ್ರ ಕೊಟ್ಟು ಅವನಿಗೆ ತುಂಬಾ ಬೇಜಾರಾಗೋ ರೀತಿ ಮಾಡಿದ್ದಾಳೆ. ಹಾ, ಆ ರೀತಿ ಮಾಡೋದ್ಲಾ? ಹಾ ಬಾವಾ, ನಿನಗೆ ಹೇಳಿದ್ರೆ ಎಲ್ಲಿ ಬೇಜಾರಾಗ್ತೀಯ ಅಂತ ನನ್ನ ವಿಚಾರನ ಹೇಳಿಲ್ಲ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಇನ್ನ ಏನೇನ್ ನಡೆಯುತ್ತೋ ಗೊತ್ತಾಗ್ತಾ ಇಲ್ವಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇರ್ತಾರೆ. ಸ್ವಪ್ನನ್ ಜೀವನನ ಏನಾದ್ರೂ ಒಂದು ನಾವು ದಾರಿ ತೋರಿಸ್ಬೇಕು. ಅವಳಿಗೆ ಹುಟ್ಟೋ ಮಗುಗೆ ಏನ್ ಬೇಕು ಎತ್ತ ಎಲ್ಲ ನಾನು ನೀನುನೇ ನೋಡ್ಕೋಬೇಕು ಅಂತ ಅವರಿಬ್ರು ಪರಸ್ಪರ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಲ್ಯಾಣ್, ಕಡೆ ನೋಡಿದ್ರೆ ಕಲ್ಯಾಣ್ ಕವಿತೆ ಬರೀತಾ ಕೂತಿರ್ತಾನೆ. ಆಗ ಅನಾಮಿಕಾ ಬರ್ತಾಳೆ ಸೀದಾ. ಅನಾಮಿಕಾ ಸೀದಾ ಇನ್ನ ಒಳಗ್ ಬರ್ತಾಳೆ ಮಲ್ಕೊಳಕ್ಕೋಸ್ಕರ. ಆಗ ಕಲ್ಯಾಣ್ ದಿಂಬು ಮತ್ತೆ ಬುಕ್ಕು ಎತ್ಕೊಂಡು ಹೊರಡ್ತಾ ಇರ್ತಾನೆ. ಆಗ ಎಲ್ಲಿಗೆ ಹೋಗ್ತಾ ಇದೀಯಾ ಏನ್ ಎಲ್ಲಿಗೆ ಹೋಗ್ತಾ ಇದೀಯಾ ಎಲ್ಲ ಎತ್ಕೊಂಡು? ಎಲ್ಲಿಗೋ ಒಂದ್ ಕಡೆ ಹೋಗ್ತೀನಿ, ಮಲ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಏನು ಈಗ ಹೋಗಿ ಮತ್ತೆ ನನ್ನ ಹೆಸ್ರನ್ನೆಲ್ಲ ತೆಗಿಬೇಕಾ? ಮೊನ್ನೆ ಹೋಗೋದಲ್ದಿರ ಈಗೂ ಮತ್ತೆ ನನ್ನ ಮೇಲೆ ಆರೋಪ ಮಾಡ್ಬೇಕಾ ನೀವು? ನಾನು ಯಾವುದೇ ರೀತಿ ನಿನ್ ಮೇಲೆ ಆರೋಪ ಮಾಡ್ತಾ ಇಲ್ವಲ್ಲ, ಮತ್ತ್ಯಾಕೆ ಈಗ ಹೊರಗೆ ಹೋಗ್ತಾ ಇದ್ದೀರಾ? ನನಗಿಷ್ಟ ಇಲ್ಲ, ನಾನು ಆರಾಮಾಗೆ ಹೊರ್ಗಡೆನೆ ಮಲ್ಕೊಂತೀನಿ. ನನ್ನ ಇಷ್ಟ ಪಡ್ದಿರೋ ವ್ಯಕ್ತಿ ನಾನು ಪಕ್ಕದಲ್ಲಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ಬೇಡವೇ ಬೇಡ, ನಾನು ಹೊರ್ಗಡೆ ಹಾಲಲ್ಲೇ ಮಲ್ಕೊಂತೀನಿ ಅಂತ ಕಲ್ಯಾಣ್ ಹೋಗ್ತಾ ಇರ್ತಾನೆ. ಏನು ನೀವು ನನ್ನ ಪ್ರೀತಿ ಮಾಡಿನೇ ಅಲ್ವಾ ಮದ್ವೆ ಆಗಿದ್ದು, ಈಗ ಸಂಸಾರ ಮಾಡ್ತಾ ಇರೋದು. ನನಗಿಷ್ಟ ಆಗೋಂಥ ಕೆಲ್ಸನ ಮಾತ್ರ ನೀವು ಮಾಡ್ಬೇಡಿ, ನಿಮಗಿಷ್ಟ ಆಗೋದು ನಿಮಗೇನೇನ್ ಬೇಕೋ ಅದನ್ ಮಾತ್ರ ಮಾಡ್ರಿ. ಹೌದು, ನನಗೇನ್ ಇಷ್ಟ ಆಗುತ್ತೋ ಅದನ್ನೇ ಮಾಡೋದು, ನೀ ಅದ್ ಯಾವಾಗ ಅರ್ಥ ಮಾಡ್ಕೊಂತೀಯೋ ನನಗಂತೂ ಗೊತ್ತಿಲ್ಲ ಅಂತ ಕಲ್ಯಾಣ್ ಅನಾಮಿಕಾಗಿ ಹೇಳ್ತಾ ಇರ್ತಾನೆ. ಈ ರೀತಿ ಮಾತಾಡ್ತಾ ಇದೀಯಾ? ಹಾ, ನಾನು ಇರೋದನ್ನೇ ಹೇಳ್ತಾ ಇರೋದು. ಹೋಗ್ಲಿ, ಇಲ್ಲೇ ಮಲ್ಕೋ, ಸುಮ್ನೆ ಅಲ್ಲಿ ಮಾತುಗಳು ಬರುತ್ತೆ, ನನಗಿಷ್ಟ ಇಲ್ಲ. ನೀನಾಗ್ ನೀನೇ ಮನ್ಸ್ಫೂರ್ತಿಯಾಗಿ ಬಂದು ಕಲ್ಯಾಣ್ ನಾನ್ ನಿನ್ ಜೊತೆ ಮಲ್ಕೊಂತೀನಿ ಅಂತ ಹೇಳೋವರೆಗೂ ನಾನು ನಿನ್ ಮೈನ ಸಹ ನಾನು ಟಚ್ಚೇ ಮಾಡಲ್ಲ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಯಾಕೆ ಈ ರೀತಿ ಮಾಡ್ತಾ ಇದ್ಯಾ? ಏನು ನಾನಂದ್ರೆ ನಿನಗೆ ಅಷ್ಟೊಂದು ಲೆಕ್ಕಕ್ಕೆ ಇಲ್ದೇ ಇರಂಗ ಹೋಗಿದ್ದೀನಾ ಅಂತ ಅನಾಮಿಕಾ ಹೇಳ್ತಿದ್ರು. ನಿನಗ್ ನೀನೇ ಅರ್ಥ ಮಾಡ್ಕೊ ಏನು ಎತ್ತ ಅಂತ ಹೇಳಿ ಕಲ್ಯಾಣಿನ ಸೀದಾ ದಿಂಬು ಮತ್ತೆ ಬುಕ್ ಎತ್ಕೊಬಂದು ಇನ್ನ ಹಾಲಲ್ಲಿ ಮಲ್ಕೊಂಡಿರ್ತಾನೆ. ಆಗ ಧನಲಕ್ಷ್ಮಿನೂ ಮೆಟ್ಲಿಂದ ಇಳಿತಾ ಕಲ್ಯಾಣ್ ಮಲಗಿರೋದನ್ನ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ಏನ್ ಇವನು ಇಲ್ಲಿ ಮಲ್ಕೊಂಡಿದ್ದಾನೆ, ಮತ್ತೆ ಅನಾಮಿಕಾ ಮತ್ತೆ ಇವನು ಜಗಳ ಆಡಿದ್ರ ಅಂತ ತುಂಬಾ ಯೋಚನೆ ಮಾಡಿ ಅವ್ರ ಯಜಮಾನ್ರನ್ನ ಕರಿಯಕ್ ಹೋಗ್ತಾಳೆ. ರೀ ಎದ್ದೊಳ್ರಿ, ನಿಮ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು ಕೇಳ್ರಿ, ಎದ್ದೊಳ್ರಿ ಅಂತ ಪ್ರಕಾಶ್ ಅವ್ರನ್ನ ಧನಲಕ್ಷ್ಮಿ ಎಬ್ಬಿಸ್ತಾ ಇರ್ತಾರೆ. ಯಾಕೆ ಇಷ್ಟೊತ್ತಲ್ಲಿ ನಿದ್ದೆ ಮಾಡಕ್ ಕೊಡ್ದಿರಾ ಎಬ್ಬಿಸ್ತಾ ಇದ್ಯಾ ರೀ? ಅಲ್ಲಿ ನೋಡಿದ್ರೆ ಕೊಂಪೆ ಮುಳುಗೋಗ್ತಿದೆ ರೀ. ಹಾ, ಅಂಥದ್ದೇನಾಗ್ತಿದೆ ರೀ? ನಮ್ ಮಗ ಹಾಲ್ ಬಂದು ಮಲ್ಕೊಂಡಿದಾನೆ ರೀ. ಈಗ ಏನಾಯ್ತು ಬಿಡು, ಮಲ್ಕೊಳ್ಳಿ ರೀ. ಈಗ ಮದ್ವೆ ಆಗಿ ಹೆಂಡ್ತಿ ಇದ್ದಾಳೆ ರೀ, ಇವಾಗ ಹಾಲಲ್ಲಿ ಬಂದ್ ಮಲ್ಕೊಂಡ್ರೆ ಸರಿ ಇರುತ್ತಾ? ಸ್ವಲ್ಪ ಯೋಚನೆ ಮಾಡಿದೀರಾ ನೀವು? ಓ ಅದ್ ಬೇರೆ ಇದೆ ಅಲ್ವಾ, ಸರಿ ಸರಿ ನಡಿ ಅಂತ ಅವ್ರ ಯಜಮಾನ್ರು ಮತ್ತೆ ಧನಲಕ್ಷ್ಮಿ ಇಬ್ರು ಬರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಲ್ಯಾಣ್ ಅವರಪ್ಪ ಬಂದು, ಯಾಕೆ ಕಲ್ಯಾಣ್ ಇಲ್ಲಿ ಮಲ್ಕೊಂಡಿದ್ಯಾ? ಏನೂ ಇಲ್ಲ ಅಪ್ಪ, ಸುಮ್ಮನೆ.
ಏಂತಕ್ಕೆ ಏನಾಯ್ತು, ನೀನು ಮತ್ತೆ ಸೊಸೆ ಏನಾದ್ರೂ ಜಗಳ ಆಡಿದ್ರಾ? ಏನು ಇಲ್ಲ ಅಪ್ಪ, ನನಗ್ ಮನ್ಸ್ಫೂರ್ತಿಯಾಗಿ ಅಲ್ಲಿ ನಿದ್ದೆ ಬರ್ತಾ ಇಲ್ಲ, ಅದಕ್ಕೆ ಇಲ್ಲಿ ಬಂದ್ ಮಲ್ಕೊಂಡಿದ್ದೀನಿ ಅಂತ ಕಲ್ಯಾಣ್ ಹೇಳ್ತಿದ್ರು. ಯಾಕೋ ಇಲ್ದವೆಲ್ಲ ಅದನ್ನೆಲ್ಲ ಬಿಟ್ಟಾಕು ಅಂತ ಅವ್ರ ಅಪ್ಪ ಹೇಳ್ತಾ ಇದ್ರು. ಅದೇಗಪ್ಪ ಹೇಳ್ತೀಯಾ, ಅವಳು ಹೇಳೋ ರೀತಿನೇ ನಾನೆಲ್ಲ ಕೇಳ್ಬೇಕಾ, ನಾನೇನು ಸ್ವೇಚ್ಛವಾಗಿ ನಾನು ಏನು ಎತ್ತ ಅಂತ ನೋಡ್ಕೊಳ್ಳೋದ್ ಬೇಡ್ವಾ ಅಂತ ಕಲ್ಯಾಣ್ ಸಹ ಹೇಳ್ತಾ ಇರ್ತಾನೆ. ಆಗ ನೀನ್ ಈ ರೀತಿ ಇಲ್ಲಿ ಮಲ್ಕೊಳ್ಳೋದು ಸರಿ ಅಲ್ಲ ಕಣೋ, ನಿಮ್ಮ ಅಮ್ಮಂಗ್ ಗೊತ್ತಾದ್ರೆ ತುಂಬಾ ಬೇಜಾರ್ ಮಾಡ್ಕೊಂತಾಳೆ, ಹೋಗೋ ನಾನು ಹೇಳೋದ್ನ ಅರ್ಥ ಮಾಡ್ಕೋ ಅಂತ ಅವನಿಗೆ ಬುದ್ಧಿವಾದನ ಹೇಳಿ ಅವರಪ್ಪ ಕಳಿಸ್ತಾ ಇರ್ತಾರೆ. ಆಗ ಧನಲಕ್ಷ್ಮಿ, ಹಬ್ಬ ಹೇಗೋ ರೀ ನನ್ ಮಗನ ರೂಮ್ ಒಳಗ್ ಕಳ್ಸಿ ಒಂದು ಒಳ್ಳೆ ಕೆಲ್ಸ ಮಾಡಿದ್ರಿ ರೀ, ಯಾಕ್ ಧನಲಕ್ಷ್ಮಿ ಈ ರೀತಿ ಹೇಳ್ತಾ ಇದ್ಯಾ? ಹೇಗೋ ನಮ್ಮ ಅಕ್ಕನ ಕಣ್ಣಿಗೆ ಕಲ್ಯಾಣ್ ಕಾಣಿಸ್ಕೊಂಡಿಲ್ಲ, ಕಾಣಿಸ್ಕೊಂಡಿದ್ದಿದ್ರೆ ಇನ್ನು ಏನೇನ್ ರಾಧಾಂತಗಳಾಗಿರೋ ಸೊಸೆ ಹೀಗೆ ನೋಡು ಮಗನ್ನ ಹೊರ್ಗಡೆ ಮಲಗ್ಸಿದಾಳೆ ಅನ್ನೋ ಮಾತ್ನೆಲ್ಲ ನಾನ್ ಕೇಳ್ಕೋಬೇಕಾಗಿತ್ತು. ಹೇಗೋ ಬಿಡ್ರಿ, ಬಚಾವ್ ಮಾಡಿದ್ರಿ, ಕಲ್ಯಾಣ ಒಳಗ್ ಕಳ್ಸಿ ಅಂತ ಧನಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ನಿನ್ಗೆ ಏನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ಅತ್ಗೆ ಏನಿದ್ರು ಒಳ್ಳೇದನ್ನ ಮಾತ್ರ ಬಯಸ್ತಾರೆ, ನೀನ್ ಇತ್ತೀಚೆಗೆ ಯಾರ್ಯಾರೋ ಮಾತ್ ಕೇಳ್ಕೊಂಡ್ ನೀನ್ ಹಾಳಾಗೋಗ್ತಿದ್ಯಾ ಅಂತ ಧನಲಕ್ಷ್ಮಿಗೇನೆ ಅವ್ರ ಯಜಮಾನ್ರು ಬೈದಿ, ಸರಿ ನಂಗ್ ನಿದ್ದೆ ಬರ್ತಿದೆ ನಾನು ಹೋಗಿ ಮಲ್ಕೊಂತೀನಿ ಅಂತ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಶ್ವೇತಾ ಜೊತೆ ಕಾಲಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ಏನ್ ರಾಜ್ ರಿಟರ್ನ್ ಆದ ಮನೆಗೆ? ಹಬ್ಬ ಬಂದ್ಬಿಟ್ಟೆ ಶ್ವೇತಾ, ಅಲ್ಲಿ ಇರಾಕೆ ಆಗ್ತಾ ಇದ್ದಿಲ್ಲ, ಏನ್ ಅವ್ರ ಭಾವನೂ ಅವಳು ಸರಿ ಹೋಯ್ತು, ನನ್ನ ಉರ್ಸಕ್ಕೋಸ್ಕರ ಏನೇನೋ ಪರಸಾಹಸ ಪಟ್ರು, ಆದ್ರೆ ನಾನ್ ಸುಮ್ನೆ ಬಿಡ್ತೀನ ಹೇಳು? ಅವನಿಗೆ ಕಾಲ್ ಸುಟ್ಕೊಂಡು ಇವಾಗ ಕುಂಟ್ಕೊಂಡ್ ನಡೀತಾ ಇದ್ದಾನೆ. ನೋಡಿದ್ರೆ ಬರಕ್ಕೆ ರೆಡಿ ಇಲ್ಲ ಕಾವ್ಯ, ಬಾ ಮನೆಗೆ ಅಂದ್ರುನು. ಆಗ ನಿನಗೇನಾದ್ರೂ ನೋವಾಗ್ತಿತ್ ರಾಜ್? ಹಾಗೇನು ಅಲ್ಲ, ಆದ್ರೂ ಶ್ವೇತಾ ಮನ್ಸಲ್ಲಿ ಅನ್ಕೊಂತಾಳೆ. ಆಗ ಸರಿ ಸರಿ ನೀನು ಇನ್ನೇನು ಯೋಚನೆ, ಸರಿ ಸರಿ ನಾನು ಆಮೇಲೆ ಕಾಲ್ ಮಾಡ್ತೀನಿ, ಕಳಾವತಿ ಬರ್ತಿದ್ದಾಳೆ ಅಂತ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ನೋಡಿದ್ರೆ ಕಳಾವತಿನ ರೂಮ್ ಒಳಗ್ ಬರ್ತಾಳೆ ಮಲ್ಕೊಳಕ್ಕೋಸ್ಕರ. ಆಗ ಏನು ಮಕ ಸಿಂಡ್ರಿಸ್ಕೊಂಡ್ಬಿಟ್ಟಿದ್ಯಾ, ಏನೋ ಕಳ್ದೋಗಿರೋ ತರ ಬೇಜಾರಾಗ್ಬಿಟ್ಟಿದ್ಯಾ? ಏನು ಇಲ್ಲ ರೀ, ಆರಾಮಾಗೇ ಇದೀನಲ್ವಾ, ಯಾಕೋ ನನ್ಗೆ ಹಂಗ ಅನ್ನಿಸ್ತಾ ಇಲ್ವಲ್ಲ, ಏನ್ ನಿನ್ ಪ್ರಾಬ್ಲಮ್ ಅಂತ ರಾಜ್ ಕೇಳ್ತಿದ್ರು. ಏಂತಕ್ಕೆ ಇವ್ರು ಹಿಂಗ್ ಕೇಳ್ತಿದಾರೆ ಅಂತ ಕಾವ್ಯನೂ ಸಹ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಏನು ನಿಮ್ ಬಾವ ಬಂದಿಲ್ಲ ಅಂತನಾ, ಪಾಪ ಅವನ್ ಕಾಲ್ಗೆ ಏಟಾಗಿ ಕುಣ್ಕೊಂಡ್ ಓಡಾಡ್ತಾ ಇದ್ದಾನೆ, ಇನ್ನೇನ್ ಮಾಡಕ್ಕಾಗುತ್ತೆ, ಏನೋ ಏನೋ ಅವನು ಏನಾದ್ರೂ ನಾನ್ ಬರ್ತೀನಿ ಅಂದಿದ್ರೆ ನಾನೇ ಸ್ವಯಂ ಆಗಿ ಕರ್ಕೊಂಡ್ ಬಂದ್ಬಿಡ್ತಾ ಇದ್ದೆ, ಏನ್ ಮಾಡಕ್ಕಾಗುತ್ತೆ, ಅವ್ನು ನಡಿಯಕ್ಕಾಗಲ್ವಲ್ಲ, ಅದಕ್ಕೆ ಕರ್ಕೊಂಡ್ ಬಂದಿಲ್ಲ ಅಂತ ರಾಜ್ ಪ್ಲೇಟ್ನ ಚೇಂಜ್ ಮಾಡ್ತಾ ಇರ್ತಾನೆ. ಆಗ ನಿಮಗೇನು ಬೇಜಾರು, ನಾನೇನೋ ಬೇಜಾರಾಗಿದ್ದೀನಿ ಅಂತ ನೀವ್ಯಾಕೆ ಆ ರೀತಿ ಅನ್ಕೊಳ್ತಿದ್ದೀರಾ? ಅಯ್ಯೋ ನಿನ್ ಮಖ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ನಿಮ್ ಬಾವ ಈ ಮನೆಗ್ ಬಂದಿಲ್ಲ ಅಂತ ಬೇಜಾರಾಗಿದ್ಯಾ ಅಂತ.
ನಾನೇನ್ ಹೇಳಿಲ್ವಲ್ಲ, ಆ ರೀತಿ ಫೀಲಿಂಗ್ಸ್ ಎಲ್ಲ ನಾನು ಇಟ್ಕೊಳ್ಳಲ್ಲ ರೀ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ನನಗೇನ್ ಗೊತ್ತಿಲ್ಲ ಅನ್ಕೊಳಕ್ ಹೋಗ್ಬೇಡ ಕಳಾವತಿ. ಹಾ ಹೌದು ರೀ, ಏನ್ ಮಾಡಕ್ಕಾಗುತ್ತೆ ಹೇಳಿ, ನೀವ್ ಇಲ್ದವೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಿದೆ. ಆದ್ರೂ ನನ್ ಗಂಡಂಗೆ ಎಷ್ಟು ಹೊಟ್ಟೆ ಉರಿದೆ ನೋಡು, ನಮ್ ಭಾವ ಬಂದಿಲ್ಲ ಅಂತ ಇವ್ರಿಗೆಲ್ಲೋ ಖುಷಿ ಆಗ್ತಾ ಇದೆ, ಅದಕ್ಕೆ ಅಷ್ಟ್ ಬೇಗ ಅಲ್ಲಿಂದ ಈ ಮನೆ ಕರ್ಕೊ ಬಂದ್ಬಿಟ್ಟಿರೋದು ಅಂತ ಕಾವ್ಯನೂ ಸಹ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಆಯ್ತು, ನನಗ್ ಹೊರ್ಗಡೆ ಕೆಲ್ಸ ಇದೆ ರೀ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿ ಕಾವ್ಯ ಏನೋ ಹೊರಗ್ ಬರ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ ಕಳಾವತಿ? ಹಾ, ಹಾಲು ಬಿಸಿ ಮಾಡ್ಬೇಕು, ಹೋಗ್ತಿದ್ದೀನಿ ಅಂತ ಹೇಳಿ ಇನ್ನ ಕಾವ್ಯ ಕಿಚನಲ್ಲಿ ಹಾಲು ಬಿಸಿ ಮಾಡ್ತಾ ಇರ್ತಾಳೆ. ಆಗ ಅವ್ರ ಅಜ್ಜಿ ಬಂದು, ಕಾವ್ಯ ನೀನ್ ಮಾಡ್ತಾ ಇರೋದು ಸರಿ ಇಲ್ಲ. ಅಜ್ಜಿ ನಾನೇನ್ ಮಾಡ್ದೆ? ಹಾ, ಹಾಲ್ ಬಿಸಿ ಮಾಡೋದು ತಪ್ಪಾ? ಹಾಲ್ ಬಿಸಿ ಮಾಡೋದು ತಪ್ಪೇನಲ್ಲ, ನೀನ್ ಇಮ್ಮಿಡಿಯೇಟ್ಲಿ ಏಂತಕ್ ನೀನ್ ತವ್ರ ಮನೆಯಿಂದ ಬಂದೆ? ನಿಮ್ಮಮ್ಮಗ ಬಿಡ್ಬೇಕಲ್ವಾ, ಬೇಗ ಅಲ್ಲಿ ಅವರಿಗೆ ಬರ್ನಾಗಿ ಇಲ್ಲಿ ಕರ್ಕೊ ಬಂದಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ನಾನು ಇನ್ನೂ ಬೇಗ ಬರ್ನಾಗ್ಲಿ, ಇನ್ನೂ ಅವನಿಗೆ ತುಂಬಾ ಸುಟ್ಕೊಂಡು ನಿನ್ ಬೆಲೆ ಗೊತ್ತಾಗ್ಬೇಕು ಅಂತ ನಾನ್ ಕಳ್ಸಿದ್ರೆ ನೀವು ಊರ್ ಮುಂಚೆ ಇಲ್ಲಿಗೆ ಬಂದ್ ಕೂತಿದ್ದೀರಾ. ಈಗ ಏನ್ ಅಜ್ಜಿ ಮಾಡೋದು? ಅವ್ರಿಗ್ ನೋಡಿದ್ರೆ ಅಲ್ಲಿ ಬೇಜಾರಾಗ್ತಿದೆ. ನಾನು ನಮ್ ಭಾವ ತುಂಬಾ ಸಲಿಗೆಯಿಂದ ಇರೋದ್ನ ನೋಡಿ ಅವರಿಗೆ ತಡ್ಕೊಳಕ್ಕಾಗ್ದಿರಾ ಇಷ್ಟ್ ಬೇಗ ಮನೆ ಕರ್ಕೊ ಬಂದ್ಬಿಟ್ಟಿದ್ದಾರೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಇದನ್ನೇ ಇಷ್ಟೇ ಅಂತ ಬಿಟ್ರೆ ಸರಿ ಹೋಗಲ್ಲ ಕಾವ್ಯ, ಇನ್ನು ಮುಂದೆ ಏನಾದ್ರೂ ಮಾಡ್ಲೇಬೇಕು ಅಂತ ಯೋಚನೆ ಮಾಡಿ. ಹಾ, ನಮ್ ಭಾವನ್ಗ ಆ ರೀತಿ ಆಗಿರೋ ಕಾರಣನೇ ನಿಮ್ಮೊಮ್ಮಗ ಅಲ್ವಾ ಅಜ್ಜಿ? ಹೌದಾ, ಸರಿ ಬಿಡು, ಆಯ್ತು, ನಾಳೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ನಿಮ್ ಭಾವನ್ನ ಕರ್ಸು ಅಂತ ಹೇಳ್ತಾ ಇರ್ತಾರೆ. ಆಗ ಏನ್ ಅಜ್ಜಿ ಈಗ ಹೇಳ್ತಾ ಇದ್ದೀರಾ, ನಾನ್ ಹೇಳ್ದಷ್ಟ್ ಮಾಡು. ಆಯ್ತು ಅಜ್ಜಿ, ನಾಳೆ ಬೆಳಗ್ಗೆ ಅಷ್ಟರಲ್ಲಿ ರಾಜ್ ಅವರು ಅವ್ರನ್ನ ನೋಡಿ ತುಂಬಾ ಶಾಕ್ ಆಗ್ಬೇಕು ಅಷ್ಟೇ ಅಲ್ವಾ? ಸರಿ ಅಜ್ಜಿ, ನಾನು ಇಮ್ಮಿಡಿಯೇಟ್ಲಿ ಕರೆಸ್ತೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಅವರಿಬ್ರು ಪರಸ್ಪರ ಮಾತಾಡ್ಕೊಂಡು ನಕ್ಕೊಳ್ತಾ ಇರ್ತಾರೆ. ಈಗ ಅಪರ್ಣಗೆ ಮತ್ತೆ ಕಾವ್ಯನ್ಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ಅಜ್ಜಿ ಹೇಗಾದ್ರೂ ಮಾಡಿ ಮತ್ತೆ ಕಾವ್ಯವ್ರ ಬಾವನ್ನ ಮನೆ ಕರ್ಸಿ ಅವನಿಗೆ ಇನ್ನೂ ಕಾವ್ಯನ್ ಮೇಲೆ ಪ್ರೀತಿ ಹುಟ್ಟೋ ರೀತಿ ಮಾಡ್ತಾರ. ಅದನ್ನೇನಾದ್ರೂ ರಾಜ್ ಅವ್ರ ಬಾವ ಬರೋದನ್ನ ತಡಿತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.